ಅವ್ವ, ನಿನ್ಗೇನು ಮಾಡಕ್ಕೆ ಕೆಲಸ ಇಲ್ವಾ ನಿನಗೆ? ಅದಕ್ಕೆ ನಾನು ಬೇಯಿಸ್ಕೊಂಡು ಕೂತಿದ್ದಿ. ಏ ಥೂ, ಏನು ನೀನು ಮಂಗ್ ಮಂಗೆ ಕತ್ತಿದಲ್ಲ ನೀನು? ಓ ಅಲ್ಲ ಕಣವ, ಅದಕ್ಕೆ ಹಿಂಗಡಿ ನಮ್ಮ ಮನೆಗೆ ಬಂದ್ರೆ ನಮ್ಮ ಅತ್ತೆ ನಿನ್ನ ಕ್ಯಾರೆ ಅನ್ನಕ್ಕಿಲ್ಲ, ನಾಯಿ ನಂಗೆ ನೋಡ್ತಾಳೆ ಕೀಳಾಗೆ. ಅಂಥದ್ರಲ್ಲಿ ಇವಳಿಗೆ ಎಲ್ಲನೂ ಬಾಡು ಗಿಡ ಎಲ್ಲ ಕುಯ್ಕೊಂಡು ಎಲ್ಲ ಬೇಯಿಸ್ತಾ ಕೂತಿದ್ದಿಲ್ಲ, ನಿನಗೆ ಮಾನ ಬರೋದಿಲ್ವ ನಿನಗೆ? ನಾನೆಲ್ಲ ನಮ್ಮ ಅವ್ವನಿಗೆ ಮಧ್ಯದಲ್ಲಿ ನಾನು ಆ ಮನೆ ಹಾಲಿದ್ರು ಕಾಪಿ ಕಾಯಿಸ್ಕೊಟ್ಟಿಲ್ಲ, ಹಾಲಿಲ್ಲ ಅಂದ್ಬಿಟ್ಟು ನಿನಗೇನು ಗೊತ್ತಾಯ್ತಿಲ್ವ ನಿನಗೆ? ನೀನು ಯಾಕೆ ಬಾಡು ಬಾಡು ಅಂತ ಇದು ಮಾಡ್ದೆ ಹೋಗಳಲ್ಲ? ಏ ನೀನು ಹುಚ್ಚ ಮಲಿ ಹೆಂಗೆ ಆಡ್ತಿದ್ದೆ ಬಿಡು ನೀನು ಏನಾರೇ ಆಗಲಿ. ನಿನ್ಗೆ ಎಷ್ಟು ರುಕ್ತರು ಅಷ್ಟೇ, ಮಾಡಿದ್ರು ಅಷ್ಟೇ, ನೆನ್ಸ್ಕೋಬೇಕು ಕಣವ. ನಿಮ್ಗೆ ಹೆಂಗೆ ಅವಮಾನ ಮಾಡೋಳೆ ಅಂತ ಬಾಡನ್ ಮತ್ತೆ ಜಗಳಾಡ್ಕೊಂಡು ಮನೆಯಿಂದ ಆಚೆ ಕಟ್ಟಿಲ್ವ ನಿಮ್ಗೆ? ಜ್ಞಾನ ಬೇಡವ ನಿನಗೆ? ಏ ನಿನ್ನ ಬುದ್ಧಿ ಕಲೆಲ್ಲ ಕರ್ತು ಬಿಡು. ಹಿಂಗೆ ಕತೆ ನೀನು ಒಳ್ಳೆತನ ಒಳ್ಳೆತನ ಅನ್ಕೊಂಡು ಹಿಂಗೆ ಹಾಕೋತಿರೋದು ನೀನು. ಮಗ ಸುಮ್ಕುತ್ಕೋ ಕತೆ. ಏ ಅವ್ರಿಗಾರ ಬುದ್ಧಿ ಇಲ್ಲ ಅಂದರೆ ನಿನಗೆ ಬುದ್ಧಿ ಇಲ್ವ ಮಗ? ನಮ್ಮ ಮನೆಗಂತ ಬಂದವ್ರು ನಂಗೆ ಕಳ್ಸೋದ ಅನ್ಬೇಡ್ದಿರು. ಮಾಡಿದವರು ಮಾಡೋದು ಪಾಪವ, ಆಡ್ದವ್ರು ಅನ್ಬೋಸ್ತಾರೆ ಕತೆ. ಏ, ಏನೋ ಅವಳಾಗಿ ನಿಮ್ಮ ಅತ್ತೆ ಕರೆಯಕ್ಕೆ ಹೋಗಿದ್ವಾ, ಬಾ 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 ಅಂತ ಅವಳಾಗಿ ಬಂದು ಸೊಸೆ ನೋಡ್ತೀನಿ ನಾನು ನೆವೆಲಿ ಏನಾದ್ರು ತಿನ್ಕೋಗ್ಲಿ ಬಿಡು. ಈಗ ಬಾಯಿ ಬಿಟ್ಟೆಯ ನಾಟಿ ಕೋಳಿ ಸಾರು ಉಣ್ತೀನಿ ನಾನು, ನಾటుಕೋಳಿ ಸಾರು ನನಗೆ ಇಷ್ಟ ಅಂದಾಗ ನಾವು ಹೆಂಗಿರಕ್ಕದು? ನಮ್ಮ ಮನೇಲಿ ಏನಾರೇ ಕಷ್ಟ ಇರಲಿ. ಸರಿ, ನೀನು ನಿನಗೇನು ಬುದ್ಧಿ ಇದ್ದವ ನಿನಗೆ? ಅಪ್ಪ ನೋಡ್ರಿ ಪಾಪ ಕೆಲ್ಸಕ್ಕೆ ಹೋಗ್ಬೇಕು ಗಾರೆ ಕೆಲಸಕ್ಕೆ ಅಂತಿದ್ರಲ್ಲಿ ನೀನು ಮಟನ್ ಬೇರೆ ಹೊತ್ಕೊ ಬಂದಿದ್ಯಲ್ಲ. ಏಯ್ ಮಾಡೋ ಕೆಲಸ ಇಲ್ಲ ನಿನಗೆ. ಒಂಚೂರು ಬಿಡಕ್ಕಿಲ್ಲ ಬೇಕಾರೆ ಪಾತ್ರೆ ತೋರಿಸ್ಬಿಟ್ರೆ ಎಲ್ಲ ತಿಂದಾಕ್ಬಿಡ್ತಾರೆ ಸೌಸ್ ಮಡಗು. ಇಲ್ಲಿ ಬಿಡು ಮಗ, ತಿನ್ನೋದು ಕುಣ್ಣೋದಕ್ಕೆ ಹಂಗೆ ಹಿಡ್ದಾಡ್ಬೇಡ್ದು. ನಿಮ್ಮ ಅತ್ತೆ ಬುದ್ಧಿ ಇಲ್ಲ, ತಿನ್ನೋದಕ್ಕೆ ಹಿಡ್ದಾಗೆ ಹಿಡ್ದಾಡ್ತಾಳೆ. ಏನು ಸಣ್ಣ ಬುದ್ಧಿ, ಸಾಸ್ ಬೇರೆ ಸಣ್ಣ, ಅದಕ್ಕಿಂತ ಸಣ್ಣ ನಿಮ್ಮ ಅತ್ತೆ. ಬಾಡಿ ಮೀನು ಹಾಕೋದ್ರಲ್ಲಿ ಕೈ ಬರೀಕಿಲ್ಲ, ಅದಕ್ಕೆ ನಾವು ಹಂಗೆ ಮಾಡೋಕ್ಕಾಗದ. ಅಚ್ಚುಕಟ್ಟಾಗಿ ಇಕ್ಕು ತಿನ್ಲಿ ಉಣ್ಲಿ ಚೆನ್ನಾಗ್ಲಿ ಪಾಪ, ಹಂಗೆ ಆಡ್ಬಿಡ್ದು ಕಣವ. ಏನೋ ನಿನ್ನ ಮಗನ ಮದುವೆ ಮಾಡ್ಕೊಳಕ್ಕೆ ಹೋಗಂಟ ಬಂದವಳೆ, ಇಲ್ಲಾಂದ್ರೆ ಎಲ್ಲರ ಮನೆಗೆ ಹೋಗವಳ, ತಲೆಗೆಡ್ಸ್ಕೊಬೇಡ. ಅವಳು ಎದ್ಗಿದ್ರು ಹಂಗೆ ಅನ್ಗಿನ್ಬಿಟ್ಟು ಆಮೇಲೆ ಊಟ ಮಾಡ್ದಂಗೆ ಆದವಳ ಮೇಲೆ. ಚೆನ್ನಾಗಿ ಮಾತಾಡ್ತಿದ್ದೆ ಕಣವ ರತ್ನಿ, ಹಂಗೆ ಕಲಿಬೇಡ್ದು ಕಣವ, ಒಂದು ಒಳ್ಳೆತನ ಇರಬೇಕು. ಹಂಗೆ ಸಣ್ಣ ಬುದ್ಧಿ ಕಲಿಬೇಡ್ದು. ಯಾರು ಓದ್ಕೊ ಹೋದರು ಎಲ್ಲ ತಿಪ್ಕೆ ಹೋಗೋದು, ಓದ್ಕೊಂಡು ಹೋದಾರ ಹೋಗೋದಕ್ಕೆ. ಅವ ಸುಮ್ ಕೂತ್ಕೋ, ಅವಳನ್ನ ಏನು ನಂಬಿ ನೀನು? ನಸರ್ದಿ ಕಾಯಿ ಅವಳು ಗೊತ್ತಾ? ಇದು ಇದೇನಪ್ಪ ಉಸುರುಳಿ ಉಸುರುಳಿ ನಾಟಕ ಆಡ್ತಾಳಕ, ಸುಮ್ ಕೂತ್ಕೋ. ಯಾರ್ಯಾರು ಬೇಕು ಯಾವ ಸಮಯಕ್ಕೆ ಅಂತ ಹಂಗೆ ಆಡೋದು ಕತೆ. ನಾನು ಆಗ್ಲು ಸಂಗೆ ಬೊಯ್ಯವಳು ಗೊತ್ತಾ? ಆಮೇಲೆ ಬಾಡ್ನ ಹೆಸ್ರು ಮಾಡಿಬಿಟ್ಟು ಬಿಟ್ಬಿಟ್ಟು ಬಂದ್ಬಿಡ್ಬೇಕು ನಾನು ಈಚೆಗೆ. ಅವಳು ಇಕ್ಕಿ ಪಕ್ಕಿ ಮೂಳೆ ಮುಡ್ಕನೆಲ್ಲ ಹಾಯ್ದು ಮುಡುಗಿರವ ತಿನ್ಬೇಕಿತ್ತು ಗೊತ್ತವ? ನನ್ಗೆ ಗೊತ್ತು ಕಣವ, ನಾನು ಕಷ್ಟ ಅನ್ಭವಿಸಿರೋದು ನಿನಗೆ ನಾವು ಗೊತ್ತು. ಕೆಟ್ಟು ಬಂದರೆ ನಮ್ಮ ನೋಡೋದು ದಿಕ್ಕಿಲ್ಲ ಅಂದ್ಬಿಟ್ಟು ನಾನು ಸಾಕಾಗೋಗಿನಿ. ಈಗ ನೋಡು ನಿನ್ನ ಮನೆಗೆ ಕಾಲ ಕಾಲ ಅಂತ ಅಂದ್ಲು, ಈಗ ಹೆಂಗೆ ಬಂದಿದ್ರು ಅವಳೆ. ಎಲ್ಲ ಬಣ್ಣ ಹಚ್ಕೊಂಡು ನಟ್ಕಡ್ರೆ ಇವಳು ಮಾತ್ರ ಬಣ್ಣ ಇಲ್ದೇ ನಟ್ಕೊಡ್ತಾಳೆ. ಅವನೇ ತಲೆ ಕೆಡ್ಸ್ಕೊಂಡ್ರೆ ಆತದ ನೀನು ತಲೆ ಕೆಡ್ಸ್ಕೊಂಡ್ರೆ ಏ ಇಂದ್ರ ಮೊದಲ ಮನ್ಸ್ಕಾಕ ಬಿಡ್ತು ಕಣವ. ಒಂದು ಸಂಬಂಧ ಅಂದಮೇಲೆ ಒಂದು ಜಗಳ ಬತ್ತ ಕಾಲ ಬರ್ತದೆ, ಅದಕ್ಕೆಲ್ಲ ಹಂಗೆ ಆಡ್ಬೇಡ್ದು. ನಮ್ಮ ಮನೆಗೆ ನಮ್ಮನ್ನ ಹುಡುಕ ಬಂದವ್ರಿಗೆ ಅವ್ರಿಗೆ ಹುಡುಕ ಬಂದವ್ರಿಗೆ ಹಂಗೆ ಆಡ್ಬಿಡ್ದು ಕಣ್ಕಂದ. ತೊಳ್ಕೊ ಕೈಯ ಊಟ ಮಾಡಿ ಮತ್ತೆ ಬಿಡವ. ನಾನು ಈಗಲೇ ಉಣ್ಣಕ್ಕೆ ಕತೆ, ಆಮೇಲೆ ಉಣ್ತೀನಿ. ಹೋಗಿ ಅದಕ್ಕೆ ಕೊಡು. ರತ್ನಿ ಹೋಗಿ ಊಟ ಮಾಡ್ಕೊ. ಊಟ ಮಾಡಿ, ನಾನು ಅಪ್ಪ ಮತ್ತೆ ಊಟ ಮಾಡ್ತೀನಂತೆ. ಊಟ ಮಾಡಿ. ಸಾರು ಚೆನ್ನಾಗಿದ್ದದ? ಚೆನ್ನಾಗದೆ. ಇನ್ನು ಚೂರ ಖಾರ ಹಾಕ್ಬೇಕಾಗಿತ್ತು. ಖಾರ ಹಾಕ್ಬಿಟ್ಟಿದ್ರೆ ಇನ್ನು ಚಂದನಾಗಿರೋದು, ಹುಸಿ ಚೆನ್ನಾಗಿರ್ತಿದ್ದಿಲ್ಲ. ನಮ್ಮ ಮನೇಲಿ ಯಾರು ಖಾರ ಜಾಸ್ತಿ ತಿನ್ನಕ್ಕಿಲ್ಲ. ಅದಕ್ಕೆಯ ಅಳತೆಗೆ ಹಾಕಿವಿ, ಇವತ್ತೇ ಹುಸಿ ಜಾಸ್ತಿ ಹಾಕಿವಿ ನಿಮ್ಗೋಸ್ಕರ. ಇಷ್ಟು ಕಮ್ಮಿ ಖಾರ ತಿಂದ್ರೆ ಬಿ ಪಿ ಕಮ್ಮಿ ಆಗ್ಬಿಡ್ತದೆ ಕಣವ.
ಅದಕ್ಕೆ ನೀವು ಹುಷಾರಿಲ್ದಂಗೆ ಆಗಿರೋದು ಕತ್ಬಿಡು. ಇಷ್ಟು ಕಮ್ಮಿ ಖಾರ ತಿಂದ್ರೆ ಹುಷಾರಿಲ್ದಂಗೆ ಅಂತ ನಿನ್ನೇನಾದದು? ಹಾಂ, ಇಷ್ಟು ಕಡಿಮೆಯಾ? ಏ, ಏನು ಚೂರು ಉಪ್ಪು ಖಾರ ಹಾಕಲ್ಲ ಕೇಳು. ಅದೇ ಹಂಗಾರೆ ಒತ್ತಂತ ರೆಡಿ ಆಗ್ಬಿಡೋಣ. ಏ ಸುಮ್ಕಿರವ, ಹೋಗಕ್ಕಾಯ್ತದೆ. ಅದಕ್ಕೆ ಅಷ್ಟೊತ್ಕ್ಲೆಯ ಏನು ಮಾಡಕ್ ಹೋದಿ ಅಷ್ಟೊತ್ಕ್ಲೆಯ? ನನಗೂ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಟ್ಟದೆ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಬಿಟ್ಕೊಂಡು ಸಂಜೆ ಮೇಲೆ ಹೋಗಾಯ್ತದೆ. ಸಂಜೆ ಮೇಲೆ ಹೋಗೋದಾ? ಅದೇ ಹೊತ್ಲಂತೆ ಹೋಗೋದ ಅಂತ ಅನ್ಕೊಂಡಿದ್ದು. ನಮ್ಮ ಈತವಳಲ್ಲ ಏನೇನು ಮಾಡೋಳು ಮನೆ ಮೇಲೆ ಜ್ಞಾನ ಇಲ್ಲೇ ಉಣ್ಕೊಂಡು ಉಣ್ಕೊಂಡು ಕೂತ್ಕೊಳ್ಳೋದಂತ ಜ್ಞಾನ ನೋಡು. ಅದೇ ಚಂದ ರುಚಿ ರುಚಿಯಾಗಿ ಕೆಲಸ ಎಲ್ಲ ಕೇಮಿಲ್ಲ, ಮಡಿ ಮಡಿ ಇರ್ತದೆ ನಮ್ಮವ್ವ, ಉಣ್ಕೊಂಡು ಉಣ್ಕೊಂಡು ಕೂತ್ಕೊಳ್ಳೋದಂತ. ಏನ್ ಕರ್ದಿಯಾ? ಆಗತ್ತೆ ಊಟ ಮಾಡಿ, ಇನ್ನೊಂದೆರಡು ಬಾಡ ಕೊಟ್ಟನು. ಅಲ್ಲ, ನಿಮ್ಮಪ್ಪ ಬರ್ನೇ ಇಲ್ವಲ್ಲವ ಇನ್ನುವೇ? ಇನ್ನು ಬರ್ಲಿಲ್ವಲ್ಲ ನಿಮ್ಮಪ್ಪ, ಇನ್ಯಾವಾಗ ಬರೋದು? ಅಯ್ಯ ಪಾಪ, ಛೇ ಪಾಪ, ಗಾರೆ ಕೆಲ್ಸಕ್ಕೆ ಹೋಯ್ತಾರೆ ಪೈಗಳು, ಹೊಟ್ಟೆ ಉರಿತದೆ. ಛೇ, ಆ ವಯಸ್ಸಲ್ಲಿ ಮೈ ಕೈನಲ್ಲಿ ಧೂಳು ಮಾಡ್ಕೊಂಡು ಆ, ಕೈ ಮೈನಲ್ಲೂ ಹೊಟ್ಟೆ ಉರಿತದೆ ಅಲ್ವಾ ರತ್ನಿ? ಏ ಛೇ, ನೋಡು ನಿಮ್ಮ ಮಾವನ ಹೆಂಗೆ ಓಡಾಡ್ಕೊಂಡು ನಿಂತಾನೆ. ನಿಮ್ಮ ಅಪ್ಪನ ಕಷ್ಟಪಡಕ್ಕಿಲ್ಲ ಅಲ್ವಾ ಮಾವ? ಅದೇ ಕತೆ, ಏನು ಉಣ್ಣಕ್ಕಿಲ್ವ ತಿನ್ನಕ್ಕಿಲ್ವಾ ತಂದಕರಿಲ್ವಾ ನಮ್ಮ ಅಪ್ಪ ಹಂಗೆ ಆಡೋದು. ಮನೇಲಿ ಕುತ್ಕೊಳ್ಳೋಕೆ ಆಯ್ಕಿಲ್ವಲ್ಲ, ಅದಕ್ಕೆ ಕೆಲ್ಸಕ್ಕೆ ಹೋಯ್ತೀನಿ ಕೆಲ್ಸಕ್ಕೆ ಹೋಯ್ತೀನಿ ಅಂತ ಹಂಗೆ ಆಡ್ತದೆ ಅಪ್ಪ. ಹ್ಞೂ, ಮನೇಲಿ ಕುತ್ಕೊಳ್ಳೋಕೆ ಇಷ್ಟಪಡಕ್ಕಿಲ್ಲ ಅಣ್ಣ. ಅದಕ್ಕೆ ತಂದಾಕ್ತಾರೆ ತಿನ್ಕೊಂಡಿರಪ್ಪ ಅಂದ್ರೆ ಇರಕ್ಕಿಲ್ಲ. ಗೇದ್ ಕೈ ಗೇದ್ ಕೈ ಅನ್ಕೊ ಹೋಯ್ತದೆ. ಅದಕ್ಕೆ ನಮ್ಮ ಅಪ್ಪನಿಗೆ ಏನೂ ಇಲ್ವಾ ಅಪ್ಪ ಯಾರ ಕೈಲಿ ಗೇಯ್ಸ್ಕೊಂಡು ತಿನ್ಬಾರ್ದು, ಇರೋ ಗಂಟನ ದುಡ್ಕೊಂಡು ತಿನ್ಬೇಕು ಅಂದ್ಬಿಟ್ಟು ಅಪ್ಪ ಹಂಗೆ ಹೋಗೋದು ಕಣತೆ. ಇಲ್ಲಾಂದ್ರೆ ಅಪ್ಪ ಯಾಕೆ ಹೋದದು? ಏನು ಕಮ್ಮಿ ಇದ್ದದ ನಮಗೆ? ಏನು ಕಮ್ಮಿ ಆಗಿಲ್ಲ. ಅಪ್ಪನಿಗೆ ಆಟ ಛಲ ಅನ್ನೋದು ಜಾಸ್ತಿ. ಅವ್ರ ಇವ್ರ ಕೈಲಿ ಗೇಯಿಸ್ಕೊಂಡು ಉಣ್ಣಕ್ಕಿಲ್ಲ, ಅವ್ನ ಮಾತಂದ್ರೆ ಅನ್ಸ್ಕೊಳಕ್ಕಿಲ್ಲ ಗೊತ್ತಾ? ನಮ್ಮವ್ವನು ಹೋಯ್ತದೆ, ನಮ್ಮ ಅಪ್ಪನೂ ಹೋಯ್ತದೆ. ನಿಮ್ಮ ಅವನು ಓದದ? ನಿಮ್ಮ ಅವ್ವ ಮನೇಲಿ ರಗಿಸ್ತು ಅಂತ ಅಂದೆ ತಾನೇ, ಓದದ? ನಾನು ಬಂದಿರೋ ಕಣತೆ ಉಳ್ಕೊಳ್ಳೋದು, ನಾನು ಬರ್ದೆ ಹೋದ್ರೆ ಹೋಯ್ತದೆ. ಅವ್ವ ಸುಮ್ಮನೆ ಕುತ್ಕೊಂಡು ಏನು ಮಾಡೋದು ಅಂದ್ಬಿಟ್ಟು. ಆ, ಸರಿ ಕಣವ್ವ ಸರಿ. ಅಯ್ಯೋ, ಏನು ಗೇದು ಗೇದು ಜನಗಳು ಅಷ್ಟು ದುಡ್ಡು ಮಾಡ್ತಾರೆ ಹಾಳಾದ್ದು. ಗೇಯಕ್ಕಾಗಲ್ಲ ಗೆತ್ತಾಕಾಗಲ್ಲ ಕಣ್ರವ್ವ ನಮಗೆ, ಗೇಯಕ್ಕಾಗಲ್ಲ ಗೆತ್ತಕ್ಕಾಗಲ್ಲ ಅಲ್ವಾ? ನೋಡು, ನಿಮ್ಮ ಅಪ್ಪ ಅವ್ವ ಅಷ್ಟು ವಯಸ್ಸಾಗಿದ್ರು ಹೆಂಗೆ ಇಕೊಂಡು ಉಣಿದ್ರು. ನಮ್ಗೆ ಐಕಿಲ್ಲ ಕಣವ, ಯಾಕೆ ಕಣೇ ಆಗೋದಿಲ್ಲ. ಅಯ್ಯೋ, ನಿಮ್ಮ ಕೈಲಾದತ್ತೆ ಆಗ್ಲಿಂದ ನಿಮ್ಮ ಮಕ್ಕಳು ದುಡ್ದಾಕ್ತಾರೆ, ಮಾವು ದುಡ್ದಾಕ್ತದೆ, ಮನೆಯವ್ರ ಕೈಲೆಲ್ಲ ಕೆಲಸ ಮಾಡಿಸ್ಕೊಂಡಿದ್ದೀರಿ, ಆರಾಮಾಗಿದ್ದೀರಿ, ನಿಮಗೆ ಹೊಣೆ ಬರುವ. ನಮ್ಮ ಹೊರರೆ ಒಬ್ಬರ ಕೈಲಿ ಅಯ್ಯೋ ಅನ್ಸಕ್ಕಾಗಲ್ಲ ಅವ್ರಿಗೆ. ಅವ್ರು ನೋಡ್ರು ಹೊಟ್ಟೆ ಉರ್ಕೋತಾರೆ, ಅದಕ್ಕೆ ಆಯ್ಕಿಲ್ಲ. ನಿಮ್ಮಂಗಂದ್ರೆ ಅವರು ಆರಾಮಾಗಿ ಹೋಗ್ಬೋದು. ನಾನು ಗೇದನೆ ಇದನ್ನ ಉಸಿಗೆ ಇದ್ನ ರತ್ನಿ, ಈಗ ಹಂಗೆ ಮನೆ ಕೆಲಸ ಮಾಡೋದು. ನಾನು ಹೊಲ ಮನೆಲೆಲ್ಲ ಗೇತಿದ್ದೆ. ತಬಾಕ್ತಿದ್ರಿ ತಕೊಳ್ಳಿ ಬಿಗ್ರೆ, ಊಟ ಮಾಡಿ. ಇನ್ನೊಂದು ಪಟ್ಟಿ ಇಟ್ಟಿಸ್ಕೊಂಡು ಒಂದೆರಡು ಬಾಡಾಕ್ಸ್ಕೊಂತೀನಿ. ನಾನು ತಿನ್ನಕ್ಕಿಲ್ಲ ಹಾಕು, ಜನಗಳು ತಿಂತಾರಲ್ಲ ನರ ನರ ಅನ್ಕೊಂಡು ನಾನು ತಿನ್ನಕ್ಕಿಲ್ಲ. ಏನೋ ಆಸೆಗೆ ಎರಡು ಪೀಸ್ ತಿನ್ಕೊತೀನಲ್ಲ ಅಷ್ಟೇ. ಇನ್ನು ತಂಗ್ಲಾದ್ರೂ ಮುಟ್ಟಿಕ್ಕಿಲ್ಲ, ಬಂಗ್ಲಾದ್ರೂ ಮುಟ್ಟಿಕ್ಕಿಲ್ಲ. ಏನೋ ಈಗ ನಿಮ್ಮ ಮನೇಲಿ ಒಂಥರ ಚೆನ್ನಾಗದೆ, ಖಾರ ಇನ್ನೂ ಚೂರು ಹಾಕಿದ್ರೆ ಇನ್ನೂ ಚೆನ್ನಾಗಿರೋದು, ಹಂಗೂ ಚೆನ್ನಾಗಿದೆ. ಅದಕ್ಕೆ ಇಟ್ಟೊಟ್ಟು ಬಾಡಾಕ್ಸ್ಕೊಂಡು ತಿಂತಾವನಿ. ಹ್ಞೂ, ಒತ್ತರ ಒಂಚೂರು ಎತ್ತು ಮುಳುಗ್ಬಿಡಿ, ತಿಂತೀನಿ ಕತೆ ನಾನು. ಚೆನ್ನಾಗಿ ಕಟ್ಟಿದ್ರಿ ಪುಟ್ ಪುಡಿ ಅಣಿ ಹಿಂಗೆ ಯಾಕೆ ಮಾಡೋದು? ಎಲ್ಲೋ ಹೇಳೋದು ಬಡವ್ರ ಮನೆ ಊಟ ಚಂದ, ದೊಡ್ಡವ್ರ ಮನೆ ಮಾತು ಚಂದ ಅಂತ ಹೇಳಿದ್ರಿ ಬಿಡಿ. ಮಾಡಿ ಇಟ್ಟೊಟ್ಟು ಬಾಡ ಹಾಕೊಂಡು ಪಡಿ ಮುದ್ದೆ ಇಟ್ಟು ಉಣ್ಕೊಂಡ್ರೆ ಸಾಕು ಮನುಷ್ಯರಿಗೆ, ಇನ್ನೇನು ಬೇಡ. ಇದೇ ಒಂಥರ ಸಂತೋಷ. ಮಗ ಬಡೆ ಊಟ ಮಾಡ್ಕೊಂಡು ನೀನುವೇ ನಡಿಯವ ಮೇಲೆ ಉಣ್ತಿ ಉಣ್ಣಾಕಾಯ್ತದಂತೆ. ನಾನು ಮುಂದೆ ಕುತ್ಕೊಂಡು ಒಂಚೂರು ಉಣ್ಕೊಳ್ಳಿ. ಅದಕ್ಕೆ ಏ ನಾನು ಮುಂದೆ ಕುತ್ಕೊಂಡು ಒಂಚೂರು ಊಟ ಮಾಡ್ಕೊಳ್ಳಿ ನೋಡ್ರಿ. ಮಗ ಬಾ ಮಗ, ಇರಪ್ಪ ಬರ್ಲಿ. ಆ, ನೀನು ಈಗ ಊಟ ಮಾಡ್ಕೊಬಿಡು, ನಾನು ಬೇಕಾದ್ರೆ ಅಪ್ಪ ಬಂದ್ರೆ ಊಟ ಮಾಡ್ತೀನಂತೆ ಅಲ್ವಾ? ನೀವು ನೆಕ್ಸ್ಟ್ ಕಳಿ ಬಾಡಿಗೆ ತಿನ್ಕಂತೀನಿ, ಇಟ್ಟು ಉಣ್ಕಂತೀನಿ, ಆಮೇಲೆ ಇಕ್ಸ್ಕೊತೀನಿ. ಅಯ್ಯೋ, ನಂಗೆ ಅನ್ನ ಅಂದ್ರೆ ಐತಿಲ್ಲ ಕತೆ, ಒಂದು ಇಪ್ಪಟ್ಟು ಹಿಟ್ಟು ಮಾಡ್ಬಿಡಿ, ಬಾಡ ಹಾಕ್ಬಿಟ್ಟು ಹಿಟ್ಟು ಮಾಡ್ಬಿಡಿ ಸಾಕು. ಹ್ಞೂ ಸರಿ ಸರಿ ತಡೆ, ಹಾಕೊಂಡು ಹೋಗ್ತೀನಿ. ಏನಾದ್ರು ತಿನ್ನೋದಿವಮ್ಮ? ಅಯ್ಯಪ್ಪ, ಮನೇಲಿ ಎರಡು ಪೀಸ್ ತಿನ್ಕೋತಿದ್ಲು, ಬಿಟ್ಟಿ ಸಿಕ್ಕದೇನ್ಬಿಟ್ಟು ತಿಂತ ಕೂತವಳಲ್ಲ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗೆ ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡ್ಕೆ ಧನ್ಯವಾದಗಳು, ಎಲ್ಲರಿಗೂ ನಮಸ್ಕಾರ.